ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದಾಗ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಇವಾಗ ನೋಡ್ರಿಪ್ಪ, ನಾವು ಚಹಾ ಕುಡಿದ್ರಿ. ಇವತ್ತು ಇವಾಗ ಒಂದು 3-4 ದಿನ ಯಾಕೋ ಚಳಿ ಕಡಿಮೆ ಐತದಿಲ್ಲ ರೀಪ? ಕಡಿಮೆ ಅನ್ಸಕೈತಿಲ್ಲ ನಿಮ್ಗೇನು? ಚಳಿ ಬರೋದೈತೆ?
2 ದಿನ ಕಡಿಮೆ, ಇವತ್ತು ಕಡಿಮೆ ಐತಿ.
ನಿನ್ನಿನೂ ಕಡಿಮೆ ಇತ್ತು.
ಇಲ್ವಾ, ಇವತ್ತು ಕಡಿಮೆ.
ನಾನು ನಿನ್ನೆ ಚಳಿ ಗಿಳಿ ಏನತ್ತಿದ್ದಿಲ್ವ. ಏನು ಮಾಡತ್ತೀಗ? ಸಾರಿಗೆ ಹಾಕಕತ್ತೀಯ? ಹ್ಞೂ ಹ್ಞೂ ಅಯ್ಯೋ, ಇದು ಮರದಾಗ ಇರ್ಬಿ ನೋಡಿ. ನಿನ್ನೆ ಇದನ್ನ ಹೋಳ್ಗೆ ಪಳ್ಗೆ ಇದು ಮಾಡಿದ್ದು ನೋಡಿದ್ದು, ಅದನ್ನ ತೊಗೊಂಬಂದು ನಾನು. ಇದನ್ನ ಹೆಚ್ಚ್ಕೊಡ್ಲಿ ಹಂಗಾದ್ರೆ ನಾನು? ಸಬ್ಬಸ್ಗೆ ಹೆಚ್ಚ್ಕೊಡ್ಲಿ ಅಮ್ಮ ಪಲ್ಯ ಮಾಡಕ್ಕೆ? ಸಬ್ಬಸ್ಗೆ ಹೆಚ್ಚ್ಕೊಡ್ತೀನಿ. ಅಡಿಗೆ ಆತ್ಮ?
ಅಡಿಗೆ ಆತ್ ಮಮ್ಮಿ.
ಏನು ಜಲ್ದಿ ಜಲ್ದಿ ಮಾಡಿಬಿಟ್ರಿ ಇವತ್ತು, ಅಕ್ಕ ತಂಗಿ ಕುಡ್ಕೊಂಡು ಕೆಲಸನ.
ಮತ್ತೇನು ನೋಡಿ, ಸಂಡೇ ಐತಲ್ಲ, ಸ್ಪೆಷಲ್ ಏನಾರ ಮಾಡ್ಬೇಕಂತಂದು.
ಏನು ಮಾಡ್ತೀವಿ ಸ್ಪೆಷಲ್?
ಸ್ಪೆಷಲಾ? ಏನಿಲ್ವಾ, ನೀನೇ ಹೇಳ್ಬೇಕೀಗ.
ನಾನೇನಿಲ್ಲಮ್ಮ, ನಿಮ್ದ ನೋಡ. ಹಂಗ ಆಕಿನ ಹಂಗ ಏನು ಭಾಂಡೆ ಹಾಕೊಡು ಹಾಕೊಡು ಅನ್ನಕ್ಕೆ ಇವತ್ತು ತಾನ ಹಾಕೊಂಡು ಹೋಗಿ ತಿಕ್ಕಾಳದೇನು, ಬರ ಬರ ಮಾಡೋದೇನು.
ಮತ್ತೆ ಇದಕ್ಕೆ ಆಕಿ ನಾ ಇರ್ಲಾರ್ದಾಗ ಹೊಕ್ಕಿರಿ ನೀವು ಅಲ್ಲಿ ಇಲ್ಲಿ ತಿರ್ಗ್ಯಾಡಕ, ನಾ ಇದ್ದಾಗೆಲ್ಲ ಹೋಗಲ್ಲ ಅಂತಂದು ಸಿಟ್ ಮಾಡ್ಕೊಂತಾಳಿಗೆ.
ಉಣಕಲ್ ಕೇರಿಗಂತ್ರಿಪ್ಪ ಅದು ಅವಾಗಿನ ಜಗಳ ಇನ್ನೂ ಹೋಗೇ ಇಲ್ರಿ ಆಕಿಗೆ. ಇವತ್ತು ಸಂಡೇ ಐತಿ, ನನಗೂ ಗಾರ್ಡನಿಗೆ ಕರ್ಕೊಂಡು ಹೋಗಬೇಕು ಅಂತಂದು ಹೇಳಾಕತ್ತಾರ್ರಿ. ಅದು ಗಾರ್ಡನ್ ನೋಡಕ್ಕೆ ಹೋಗಕ್ಕೈತೋ ಏನು ಅಥವಾ ತಿನ್ನೋದೈತೆ ಆಕಿ ಜಾಸ್ತಿ ಗೊತ್ತಿಲ್ಲ ರೀ. ನಿಮ್ಗೆ ರೊಕ್ಕ ನೀವು ಇಟ್ಕೊಂಡ್ಬಿಡ್ರಿ, ಅಷ್ಟ ಸಾಕು ನನಗೆ. ನಾನು ನಿಮ್ಮ ಕೂಡ ಬರ್ತೀನಿ. ಹಾಂ, ನಿಮ್ಮ ಕೂಡ ನಾನು ಬರ್ತೀನಿ, ನೀವು ನಿಮ್ಮ ದುಡ್ಡು ನೀವು ತೊಗೊಂಡ್ಬಿಡ್ರಿ.
ಆಯ್ತು ತಗೋ.
ಆವ ನೋಡ್ರಿಪ್ಪ, ಇವಾಗ ನಾವು ಮಕ್ಳ ಜೋಡಿ ಉಣಕಲ್ ಗಾರ್ಡನ್ ಹೋಗಾಕತ್ತೀವಿ ರೀ, ಉಣಕಲ್ ಕೆರೆ ನೋಡಾಕ ಮತ್ತೊಮ್ಮೆ. ನಾವು ಇದಕ್ಕೆ ಹೋಗಿದ್ದೆ ಅಂದ್ರೆ ಭಾಳ ಇದಿತ್ರಿ, ಕೋಡಿ ಹರಿತೈತೆ ಅಂತಾರಲ್ರಿ, ಹಾಗೆಲ್ಲ ನೀರು ಬಿದ್ದಿತ್ರಿ ಅವಾಗ. ಅವಾಗ ಹೋಗಕನ ಆಗ್ಲಿಲ್ರಿಪ್ಪ ಮಳೆ ಹತ್ತಾಗ. ಏನು ಮಾಡ್ಬೇಕ್ರಿ, ಹೋಗಿ ಈಗ ಕೋಡಿ ಬೀಳಂದ್ರೆ ಅಷ್ಟು ಹೊತ್ತು ಕೆರಿಯರ್ ಐತಲ್ರಿ, ಕೆರಿಯರ್ ನೋಡ್ಕೊಂಡ್ ಬರ್ತೀವಿ ರೀ. ಗಾರ್ಡನ್ ಐತಿ, ಜೋಕಾಲಿ ಐತಿ, ಎಂಜಾಯ್ಮೆಂಟ್ ಮಾಡಕ್ಕೆ ಫುಲ್. ಮತ್ತು ಒಳಗೆ ರೆಸ್ಟೋರೆಂಟ್ ಐತ್ರಿ, ಇವೇನು ಬೇಕಾದ ತಿನ್ನಾಕ್ರಿ. ಹಾಗಾಗಿ ಹೋಗಿ ಮಕ್ಳ ಜೊತೆ ನಾನು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಬರ್ತೀವಿ ರೀ. ಇಲ್ಲೇನಿತ್ತ ನೋಡರಿಪ್ಪ, ಎಲ್ಲ ಫುಲ್ ಲೈಟಿಂಗ್ಸ್ ಮಾಡ್ಯಾರಲ್ಲ.
ಇಲ್ಲೇ ಊಟ ಹಾಕ್ತಿದ್ರು.
ಎಂದ ದುರ್ಗಮ್ಮ ಗುಡಿ ಜಾತ್ರೆನೇ ಏನಿತ್ತ ಗೊತ್ತಿಲ್ಲ, ಒಟ್ಟು ಹಬ್ಬ ಬಂದು ಉಂಡೋಗಿದ್ರಲ್ಲ ಅನ್ನೋದು. ಹಾಂ ಹಾಂ ತೊಳ್ಯಾಕತ್ತಾರ ನೋಡ್ಲೆಲ್ಲ. ಹಾಂ, ಅಲ್ಲ, ಇಲ್ಲೇ ಐತೆ ನೋಡರಿಪ್ಪ ಈ ಗುಡಿದಂತದ ಜಾತ್ರೆ.
ಕರಿಯಮ್ಮ ದೇವಿ ದೇವಸ್ಥಾನ.
ಹಾಂ ಹಾಂ ಹೌದು ನೋಡು. ನೋಡ್ರಿ ಎಷ್ಟು ಚಂದ ಲೈಟಿಂಗ್ಸ್ ಗೀಟಿಂಗ್ಸ್ ಎಲ್ಲ ಎಷ್ಟು ಚಂದ ಮಾಡ್ಯಾರ. ಈ ರೋಡ್ಲಿಂತ ಹಿಡಿದು ಆ ರೋಡಿನವರೆಗೂ ಮಾಡ್ಯಾರ. ಹಾಂ, ಇಲ್ಲಿ ರೋಡ್ ಭಾಳ ಗದ್ರಿಪ್ಪ. ಇಲ್ಲಿ ಮೇನ್ ರೋಡಿಗೆ ಬಂದು ನಾವು. ಅದು ಅಯ್ಯ, ಆಚೆ ಕಡೆ ದಾಟ್ಬೇಕಲ್ಲ, ಮಲ್ಲಿ ಐತಪ್ಪ, ಮುಂದೆ ಐತೆ ದಿನ. ಬರ್ರಿ ಬರ್ರಿ ಬರ್ರಿ, ಹಂಗೆ ಬರ್ರಿ. ನಮ್ಮ ಮಾರಿಪ್ಪ ಗಾಡಿ ಇಲ್ಲ ಲೋಗನ್ ದಾಟಂಬರ್ರಿ ಅನ್ನಕತ್ತಾಳ. ಬರ್ರಿ ಪಟ್ನ ಬರ್ರಿ. ಹಂಗೆ ಹಿಂಗೆ ದಾಟಿ ಬಂದಿರಿಪ್ಪ. ಇದು ಕೊಪ್ಪಿ ನೋಡಿ ಎಷ್ಟು ದೊಡ್ಡದು ಮಾಡ್ಯಾರ ಇಲ್ಲಿ. ಹಾಂ, ಎಷ್ಟು ದೊಡ್ಡದು ಮಾಡ್ಯಾರ ನೋಡಿ. ಇವಾಗ ಹೊಸ್ದಾಗಿ ಮಾಡಿದ್ರಿ ಇವು, ಮೊದಲು ಇದ್ದಿದ್ದಿಲ್ರಿ ಇಲ್ಲಿ. ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಇದನ್ನ.
ಅಂತ ಶಾರ್ಟ್ ವಿಡಿಯೋ.
ಹಂಗೆ ಹಿಂಗೆ ಮಾಡಿ ರೋಡ್ ದಾಟಿದ್ವ.
ಹಾ.
ಸೋಫಿಯಾ ಅವ್ರ ಮನೆ ಇಲ್ಲೇ ಕಾಣಿಸತೈತಿ.
ಇಲ್ಲೇ ಐತ ಅವ್ರ ಮನಿ.
ಇಲ್ಲೇ ಐತ್ರಿ ಅವ್ರ ಮನೆ ರೀ. ನಿನ್ನೆ ಬಂದಿದ್ರಿ ಅವ್ರು, ಇಬ್ರು ಗಂಡ ಹೆಂಡ್ತಿ. ನಮ್ಮ ಸೋಫಿಯಾರ ಮನೆಯವರು ಕೂಡ ಬಂದಿದ್ರು. ನಿನ್ನೆರ ಬಂದು ಹೋಗ್ಯಾಳ್ರೆ, ಮತ್ತೆ ಈಗ ಯಾಕೆ ಅಲ್ಲಿ ಹೋಗೋದು? ನೋಡ್ರಿಪ್ಪ, ಇದು ಎಷ್ಟು ಗದ್ದಲ ಐತ್ರಿ. ಬಂದಿರಿಪ್ಪ ನಾವು. ಹೋಗಿ ಅಲ್ಲಿ ಟಿಕೆಟ್ ತಗೋಬೇಕ್ರಿ. ಟಿಕೆಟ್ ತಗೊಳನ್ರಿ. ಚರ್ಚ್ ನೋಡ್ರಿ, ಒಮ್ಮೆ ಚರ್ಚ್ನೊಳಗೆ ಹೋಗ್ಬೇಕಂತೀವ್ರಿ, ಹೆಂಗಿರತ್ತೆ ಒಳಗೆ ನೋಡ್ಬೇಕಂತೇಳಿ ನೋಡೋದು ಇದು ಕುತೂಹಲ ಅಂತಾರಲ್ಲ ಒಳಗೆ, ಹಾಂ ಹಂಗೆ.
ಸ್ಕೂಲ್ ಇರ್ತೈತಲ್ ಮಮ್ಮಿ, ಹಂಗ ಬೆಂಚ್ ಹಾಕಿರ್ತಾರಂತೆ.
ಹಾಂ ಹಾಂ ಹಾಕಿರ್ತಾರಂತನ, ಹಾಂ ನೋಡ್ಬೇಕು. ಅರ್ಷಿಯಾ, ಟಿಕೆಟ್ ತಗೊಂಡ್ ಇಲ್ಲಿ.
ಇಲ್ಲೇ ಬಾ, ಅಲ್ಲಿ ಗೋಲಾ ನೋಡಿದ್ಲಾ ಕೆಲ ಹೊಟ್ಟ.
ಎಲ್ಲಿ?
ಇಲ್ಲ.
ಅದಕ್ಕೆ ಅಂದೆ ನಾನು, ಈಗ ಯಾಕೆ ಹಿಂಗೆ ಹೊಂಟಾಳ ಅಂತಂದು. ಇಲ್ಲ ಐತಿ
ಅಲ್ಲಿ ನೋಡಕ್ ಗದ್ದಲ್ ಬಹುತಾಜ ಗದ್ಲ ಬಾಳ.
ನೋಡ್ರಿ, ಉಣಕಲ್ ಕೆರೆ ಉದ್ಯಾನವನ ಅಂತಂದು ಕೊಟ್ಟಾರ ನೋಡ್ರಿ. ಇಲ್ಲಿ ನೋಡ್ರಿ, ಫೋನ್ ಪೇ ಇಲ್ಲ ಅಂತ್ರಿ ಇಲ್ಲಿ. ಟಿಕೆಟ್ ಇದಾವಂತ ಚೇಂಜ. 500 ಇತ್ತಂತ್ರಿ. ಹಾಂ ನಡ್ರಿ. ಹ್ಞೂ ಹ್ಞೂ ನಡ್ರಿ ಒಳಗೆ ನಡ್ರಿ.
ಬರ್ರಿ ಲಗು ಲಗು.
ಬಂದಿದ್ಲಲ್ಲ, ಫುಲ್ ಎಂಜಾಯ್ ಮಾಡಿದ್ಲೋಳ.
ಹೌದು,
ಅಯ್ಯೋ ಏನ್ರಿ ಬಾಬಿ ನೀವು, ಏನ್ರಿ ಬಾಬಿ ನೀವು ಅಂತೇಳಂದ ಫುಲ್ ಎಂಜಾಯ್ ಹಾಕಿದ.
ಅಲ್ಲಿ ಹಿಂಗೆ ಗಾರ್ಡನ್ ಗಿರ್ಡನ್ ಇರ್ಲಿಕ್ಕಿಲ್ವಾ?
ಇಲ್ಲಲ್ಲ. ಹಾಂ
ಹ್ಞೂ. ಇವಾಗ ಇಲ್ಲಿ ನಾವು ಕ್ಯಾಂಟೀನಿಗೆ ಹೋಗಾತೀವ್ರಿ. ಏನೇನು ಬೇಕು ಅದೆಲ್ಲ ತೊಗೊಳಕ್. ಹಾಂ, ಹೋಗಿ ಬರ್ತೇವೆ ತಡಿ.
ಕುಂದಿರ್ತೀನಿ ನೋಡಿಲ್ಲ.
ಹಾಂ, ಕುಂದ್ರ. ಇವಾಗ ಇಲ್ಲಿ ನೋಡ್ರಿ, ನಾವು ಚಿಪ್ಸ್ ಆಮೇಲೆ ಅರ್ಶಿಯ 3 ಕೋನೆಸ್ ತೊಗೊಂಡ್ಲಿ ರೀ. ಹೋಗೋಣ ಅರ್ಶಿಯ. ಮಮ್ಮಿ ಎಲ್ಲಿ ಕುಂತಾಳೆ? ಇಲ್ಲೇ ಕುಂತಾರ. ಇಲ್ಲಿ ಇಲ್ಲಿ ಕುಂತಲ್ಲ ಮಮ್ಮಿ, ಚಪ್ಲಿ ಮುಂದೆ ಇಟ್ಕೊಂಡು.
ಮತ್ತೇನು ಮಾಡ್ವಾ, ತಣ್ಣಗೈತೆ ಇಲ್ಲೇ.
ಹಾಂ,
ಅದು ಹುಡುಗಿಯರು ಸ್ಕೂಲಿಂದ ಬಂದಾರೇನ, ಅವ್ರು ನೋಡ್ಕೊಂತ ಕುತ್ಕೊಂಡಿದ್ದಲ್ಲಿ ಎಷ್ಟು ಎಂಜಾಯ್ಮೆಂಟ್ ಮಾಡತ್ತಾರ ನೋಡವ್ರು
ಹೌದಾ? ಹ್ಞೂ.
ಎಲ್ಲಾರು. ಏನು ತೊಗೊಂಬಂದ್ರಿವ?
ಹಾಂ, 3 ಕೋನೆಸ್ ಒಂದು ಚಿಪ್ಸ್.
ಹಾಂ ತೊಗೊಂಬಂದ್ರೇನ?
ಹಾಂ,
ಹಾಂ ಹಾಂ ಚಲೋ ಆಯ್ತು ಬಿಡು. ಮತ್ತೇನು ಚಿಪ್ಸ್ ತೊಗೊಂಬಂದಿರಿ?
ಅದ ಚಿಪ್ಸ್ ಒಂದು.
20 ರೂಪಾಯಿ ಅನ್ನೋದಲ್ಲ?
ಹಾಂ,
ಹ್ಞೂ. ಇವಾಗೇನು ಐಸಿನ ಪಾರ್ಟಿನ ಈಗ?
ಐಸ್ ಕ್ರೀಮ್
ಹೆಂಗೆ ಒಂದವು?
ಇದು 20 ರೂಪಾಯಿ.
20 ರೂಪಾಯಿನಾ? ಹ್ಞೂ ಹ್ಞೂ. ಖುಷಿ ಆತನವ?
ಇನ್ನೂ ಏನು ಕೊಡ್ಸಿಲ್ಲ ಆಕಿಗೆ, ಖುಷಿ ಆತರ ಅನ್ನೋದು.
ಇನ್ನೂ ಏನು ಕೊಡ್ಸೇ ಇಲ್ಲ? ಅಷ್ಟೆಲ್ಲ ಕೊಡ್ಸಿದ್ರನ ಇನ್ನೂ ಕೊಡ್ಸಿಲ್ಲ ಅಂತ.
ಇಲ್ಲಿ ನೋಡ್ರಿಪ್ಪ, ಇವಾಗ ನಮ್ದು ಐಸ್ ಕ್ರೀಮ್ ಪಾರ್ಟಿ.
ಅರ್ಸಿ ಅರ್ಧ ತಿಂದ ಬಿಟ್ಟಲ್ಲ ಆಗಲಿ,
ತಡಕಿಲ್ಲ.
ತಡನ ಇಲ್ಲ ಆಗಲಿ. ಇವತ್ತು ಸಂಡೇ ಅಲ್ರಿ, ಇವತ್ತು ಜನ ಜಾಸ್ತಿ ರೀ ಇಲ್ಲಿ. ನಾವಿನ್ನು ಇಲ್ಲೇ ಮುಂದೆ ಬಂದು ಕೂತ್ಕೊಂಡು.
ಸಂಡೇ ಅಲ್ಲಿ ಮಮ್ಮಿ ಇವತ್ತ, ಸಂಡೇ ಅಲ್ಲಿ ಇವತ್ತ.
ಹಾಂ ಹಾಂ ಅದ ಸಂಡೇ ಅಲ್ಲ ಇವತ್ತು, ಜನ ಜಾಸ್ತಿ ಇನ್ನೂ ಬರ್ತಾರ.
ನೀರ್ ತಂದಿಲ್ಲ, ನೀರು ಇಲ್ವಾ ತಂದಿಲ್ಲ, ತಗೊಂಬ.
ಹಾಂ ನೀರು ನನಗೆ ಕೇಳಾಕತ್ತಿಲ್ಲಮ್ಮ, ನೀರು ತಂದಿಲ್ಲ ಅಂತಂದು.
ಅದಂತೆ ನಾನು ನೀರಷ್ಟೇ ಆತಲ್ಲ.
<laughs>
ಕೆರೆ ನೀರು ಅದ ನೋಡಿ.
ಕೆರೆ ನೀರು ಅಂತ ನಾವು ಕುಡಿ ಬಾ.
ತಗೋ ಒಂದು ಚಿಪ್ಸ್ ತಿನ್ನು ಸುಮ್ಮ.
ಒಲ್ವಾ ನಾನು ಚಿಪ್ಸ್ ಗಿಪ್ಸ್ ಏನು ಒಲ್ಲೆ ನಾನು. ಬಂದ್ರಲ್ಲ ಅವರು ಗಾರ್ಡನ್ ಸ್ವಚ್ಛ ಇಡೋರು ಅವ್ರು. ನೀವೆಲ್ಲ ಇಲ್ಲಿ ಇಟ್ರಿ ಅಲ್ಲಿಂದ ಹೇಳ್ತಾರ ನೋಡಿ ಅವ್ರು ತಗೋರಿ ಅಂತಂದು.
ಇಲ್ಲ, ಐತೆ, ಹಾಕಿ ಬರ್ತೀನಿ.
ಡಸ್ಟ್ಬಿನ್ ಐತಿ ನೋಡಿ, ಹ್ಞೂ ಇಲ್ಲೇ ಐತಲ್ಲ ಹಿಂದೆ.
ಹ್ಞೂ.
ಹ್ಞೂ, ಅದ್ರ ಹಾಕಿ ಬಂದ್ಬಿಡು.
ಬರ ಹಿಡ್ಕೊ ಇದು.
ಹ್ಞೂ, ನಡಿ ಇಲ್ಲೇ.
ಮತ್ತೆ ಯಾರ ಕಟ್ಬಿಟ್ಟ.
ಯಾಕೆ ಏನು ಹೇಳಿಲ್ಲ ನಮಗವರು. ಹ್ಞೂ, ತೊಗೊಂಡೋಗಿ ಅಲ್ಲಿ ಹಾಕಿ ಬಂದ್ಬಿಡು. ಸ್ವಚ್ಛತೆಯನ್ನು ಕಾಪಾಡಬೇಕು ಅರಿಪ.
ನನಗೆ ಗೊತ್ತೈತಿ.
<laughs> ನೋಡ್ರಿ ಅಲ್ಲಿ ಇನ್ನೂ ಜನ ಬರಾಕತ್ಯಾರ.
ಏನೋ ತೊಗೊಂಬಂದ್ಲಲ್ಲ ಮಮ್ಮಿ ಈಕಿ?
ನೀರಿನ ಬಟ್ಟೆ ತೊಗೊಂಡು ಬರ್ತೀನಿ ಅಂತೇಳಿ ಹೋಗಿ ಮತ್ತೊಂದು ಎಕ್ಸ್ಟ್ರಾ ತೊಗೊಂಬಂದ ಏನ.
ಹಾಂ. ಹೌದಾ ಹರ್ಷ?
ಜ್ಯೂಸ್ ತೊಗೊಂಬ, ಜ್ಯೂಸ್.
ಬರೀ ಕುಡಿಯೋದು ಹಾಕಿದ, ಕುಡಿಯೋದು ತಿನ್ನೋದು.
<laughs>
ಪಪ್ಪ ಬಂದೇ ಇಲ್ಲ ಮಮ್ಮಿ ಇನ್ನ.
ಬರ್ಲಿಲ್ಲ ನೋಡ್ಮ. ನೋಡಲ್ಲಿ ಜನ ಇನ್ನೂ ಎಷ್ಟು ಜನ ಬರ್ತಾರೆ ನೋಡು.
ಹೌದು, ಭಾಳ ಜನ ಬರ್ತಾರೆ ಇಲ್ಲಿ.
ಹ್ಞೂ, ಇದು ತೊಗೊಂಡಾರ ಗೋಲ್ಕಪ್ಪ.
ಹಾಂ, ಗೋಲಾ.
ಇಲ್ಲಿ ಬಂದ್ರ ಬಾಜು ಡಬ್ಬಿಗೆ ಬಿ ಕಟ್ಕೊಂಡು.
ಹ್ಞೂ, ಊಟ ಗೀಟ ಕಟ್ಕೊಂಬರ್ಬೇಕಿಲ್ಲಿ.
ಹ್ಞೂ, ಮಸ್ತ್ ಆಕತಿ. ಒಮ್ಮೆ ಕಟ್ಕೊಂಬರ್ನಂತ ತಗೋರಿ.
ಮಸ್ತ್ ಆಕೈತಿ. ಹಾಂ, ಸಂಕ್ರಾಂತಿ ದಿನ ಬರೋಣ ತಗೋ.
ಅದಿಲ್ಲ. ಹ್ಞೂ, ಬರಂತ.
ಗಾರ್ಡನಿಗೆ ಊಟ ಕಟ್ಕೊಂಡು ಹೊಲಕ್ಕೆ ಹೋಗಲ್ಲ ನಾವು, ಗಾರ್ಡನಿಗೆ ಬರೋಣ.
ಗಾರ್ಡನಿಗೆ ಬರ್ತೀವಿ, ಹೊಲಕ್ಕೆ ಹೋಗಲ್ಲ.
ಹಾಂ.
ಹೊಳಿ ಪಳಿ ಇದ್ದಲ್ಲಿ ಹ್ಞೂ ಹೊಲಕ್ಕೆ ತೊಗೊಂಡು ಹೋಗ್ಬೋದ. ನಾವು ಹೊಳಿಗೆ ಹೋಗಿದ್ವಲ್ಲ, ನಮ್ಮೂರ ನಾವು ಹೊಳಿಗೆ ಹೋಗಿದ್ವಿ.
ಹ್ಞೂ, ಹೌದೇನು?
ಹ್ಞೂ, ಹೊಳ್ಯಾಗ ಎಂಜಾಯ್ಮೆಂಟ್ ಮಾಡ್ತಿದ್ವಿ ನಾವು ಫುಲ್.
ಹ್ಞೂ
ಜಳಕ ಮಾಡಿ ಅಲ್ಲೇ ಇದು ಎಳ್ಳು ಆಮೇಲೆ ಕಡೆ ಅರಿಶಿನ ಹಾಕಿ ಕುಟ್ಟಿದ್ದು ಮೈಗೆಲ್ಲ ಹಚ್ಕೊಂಡು ಅದೆಲ್ಲ ಜಳಕ ಮಾಡ್ತಿದ್ವಿ ಅಲ್ಲೆಲ್ಲ.
ಹ್ಞೂ ಹ್ಞೂ,
ಮಸ್ತ್ ಇತ್ತು ಅದು.
ಚಲೋ ಆತು ಬಿಡು.
ಹ್ಞೂ, ಅದೊಂದು ಶ್ರೇಷ್ಠ ಅದ ಅಲ್ಲಿ.
ಹ್ಞೂ.
ಹ್ಞೂ, ಆ ಥರ ಇಲ್ಲಿ ಇತ್ತು. ಆರಿಪ ಮ್ಯಾಲೆ ಹೋಗಂಬ ಅಲ್ಲಿ ಅನ್ನಕತ್ತಾಳ. ಅಂದ್ರೆ ಅಲ್ಲಿ ಶಾರ್ಟ್ ವಿಡಿಯೋ ಮಾಡೋರು ಭಾಳ ಜನ ಬಂದಿರ್ತಾರೆ ಇಲ್ಲಿ. ರೀಲ್ಸ್ ಮಾಡೋರು ಫೋನ್ ಚಾಲು ಮಾಡ್ತಾರೆ, ಹಿಂಗಿಡ್ತಾರ. ತಾವ ಪಾಪ ಒಬ್ಬೊಬ್ರು ಬಂದಿರ್ತಾರ ಅವರು, ಕುಣ್ಯಾಕತ್ ಬಿಡ್ತಾರ ಇಟ್ಟು. ನಮ್ಮ ಕೈಗಾರ ತಗೋರಿ ಒಂದು ಸ್ವಲ್ಪ ಹಿಡೀರಿ ಅಂದ್ರೆ ನಾವ್ರ ಹಿಡಿತೀವಿ ಫೋನ್. ಜೋಕಾಲಿ ಆಡ್ತಾನ, ಜೋಕಾಲಿ ಖಾಲಿನ ಅದು ನಡಿಯಾರಿಪ್ಪ, ಅದಕ್ಕೆ ಹೊಂಟಾಳ ಆಕಿ. ಹಾಂ, ರಜ್ಜಿರೈತಲ್ಲ ಅಲ್ಲಿ ವಾಲಿಬಾಲ್ ಆಡಾಕತ್ತಾರ ನೋಡ್ರಿ ಎಷ್ಟು ಜನ ಅದ್ರ ಒಳಗೆ. ಹ್ಞೂ, ಇನ್ನೂ ಬರಾಕತ್ಯಾರ. ಸಮೀಪ ಐತ್ರಿ ಇದು. ನಾವು ಇದಕ್ಕೆ ಹೋಗೋಣ ರೀಪ ಒಮ್ಮೆ ತೊಳನ್ಕೆರಿಗೆ, ತೊಳನ್ಕೆರೆ ಗಾರ್ಡನ್ಗೆ ಹೋಗೋಣ.
ಅದಕ್ಕೆ ಹೌದು, ಹೋಗ್ಬೇಕಾ?
ನಾವು ಅವಾಗೆಲ್ಲ ವಿಡಿಯೋ ಹಾಕಿದ್ವಿ, ಡಿಲೀಟ್ ಆಗೈತೆ ಅದು ವಿಡಿಯೋ ನಮ್ದು.
ತೊಗೊಂಕರಕ್ಕೆ ಹೋಗಿದ್ದ.
ಹಾಂ, ವಿಡಿಯೋ ಇಲ್ಲ, ಅವಾಗೆಲ್ಲ ಡಿಲೀಟ್ ಹಾಕಿದ್ವಲ್ಲ.
ಹ್ಞೂ.
ಹಾಂ, ಜೋಕಾಲಿ ಆಡ್ತೀಯಾ? ನೋಡಿ.
ಏ ಕರೆಕ್ಟ್ ಇಲ್ಲ ಬರ್ರಿ. ಅದು ಏನು ಚೊಕಲ್ ಚೊಕಲ್
ಹಾಂ, ಅಯ್ಯ ಆಚೆ ಕಡೆ ಚಲೋ ಐತೆ ತಗೋ, ಆಡೋಗು. ಹಬ್ಬ ಫೋನ್ ಹಚ್ಚ ಬಾ ಅಂತ ಹೇಳ.
ಇದ್ಯಾ ಕಡೆ ಹಾಕ್ತಾನೆ.
ಇಲ್ಲಿ ವಾಲಿಬಾಲ್ ಆಡಕತ್ತಾರೆ ನೋಡ್ರಿ. ಹ್ಞೂ ಹ್ಞೂ, ಎಷ್ಟು ಚಂದ ಎಂಜಾಯ್ಮೆಂಟ್ ಮಾಡ್ತಾರೆ ನೋಡ್ರಿ.
ಮಕ್ಕಳು ಮಕ್ಕಳು ಕೂಡಿ ಬರ್ಬೇಕಿಲ್ಲ,
ಹ್ಞೂ, ಆ
ಮಕ್ಕಳು ಕೂಡಿ ಬರ್ಬೇಕಿಲ್ಲ.
ಇದು ಇಂದಿರಾ ಕ್ಯಾಂಟೀನ್ ಇದು.
ಹಾಂ,
ನಾವು ಆ ಕಡೆ ಕುಂದ್ರಂ ಬಾವ. ಮಣ್ಣಿಲ್ಲ ನೋಡಾರಿಪ್ಪ ಇವತ್ತ, ಇದು ನೀರಿಲ್ಲ. ಆಡ್ ಬಾ ನೀನು. ಆಕಿ ಒಂದು ಸ್ವಲ್ಪ ತೂಗೋಗು. ಮತ್ ತೂಗ್ ಬಾ ಅಂತ ಕರಿತಾಳ, ಮತ್ತೆ ಬೈತಾಳ ಆಕಿ. ಕರೆಕ್ಟ ತೂಗ್ತಿಲ್ಲ ಅಂತೇಳಿ ಅಂದ ಅರಿಶಿ ಭಾಳ ಜಗಳ ಗಂಟ್ರಿ. ಇವ್ರು ನೋಡೋದ್ರಾಗ ಅಂದ್ರೆ ನಮಗೂ ಒಂದು ಅಕ್ಕ ತಂಗಿ ಇರ್ಬೇಕಾಯ್ತಪ್ಪ ಅನಿಸ್ತೈತ್ರಿ. ಯಾಕೆ ಹೆದ್ರಿಕೆ ಬರತೈತಿ? ನೀ ಇಳಿ ಹಾಕೊಂಡ್ ಸ್ವಲ್ಪ ಆಡ್ಲಿ ಆಪ.
ಅರ್ಶಿಯ ಅಲ್ಲೇ ಮಕ್ಕೊಳತೇವ ಹೇಳ ಸಾಕೀಗ ಹೋಗೋಣ. ಅದಂತೇನು. ಹಾಂ, ಇವಾಗ ನಮ್ಮ ಮಮ್ಮಿ ಬಂದ್ರಿಪ್ಪ. ಆಡ ಮಮ್ಮಿ. ಹಾಂ, ಹೌದು.
ಈಗ ನಮ್ಮ ಮಾರಿಪ್ಪ ಇಲ್ಲೊಂದು ಸ್ವಲ್ಪ ಆಡ್ತೀರಿ ನೋಡಮ್ಮ, ಇದು ಖಾಲಿ ಐತೆ ನೋಡಿ. ಇಬ್ಬರು ಹುಡುಗರು ಕುಂತ ನೋಡಿ, ಕುಂದ್ರ ಬರ್ರಿ ಇಬ್ರು ನೀವು. ಯಾಮ ಅವ್ರು ಕೂಡ ಕುಂದ್ರ ಬರ್ರಿ, ಬರ್ರಿ ಬಾ ಅರ್ಷಿಯ. ಈಗ ಕದ್ಲಿಲ್ಲ ಬರ್ಲಿ, ಬರ್ರಿ ಆಡ್ ಬರ್ರಿ ಇರ್ರಿ. ಮತ್ತು ಅವ್ರಿಗೆ ಕುಂದ್ರ ಅಂತ ಹೇಳಿದ್ನಲ್ಲಮ್ಮ ನಾನು, ಅದ್ರ ಬೇಡ ಅಂದೆ ಪಾಪ ಅವಕ್ಕ. ಕುಂದ್ರಿಪ್ಪ ನಾ ತೂಗ್ತೀನಿ ಅಂದೆ ಅವ್ರಿಗೇನು ಇಬ್ರಿಗೂ. ಹಾಂ, ತೂಗ್ಲೇ ನಾನು? ಹಾಂ, ತೂಗ್ಬೇಕಂತಡ್ರಿ ಅವ್ರಿಗೆ.
ಇದು ದೊಡ್ಡ ಜೋಕಾಲಿ ಆಡಂಗ ಆಗತೈತಿ. ಅವ್ವ ಬೇಡ ಸಾಕು ಇಷ್ಟ ಮಮ್ಮಿ ಸಾಕು ಬಿತ್ತಿಗಿದ್ದಿ.
ನೋಡ ಹೇಳಾರಪ್ಪ ರೀಲ್ಸ್ ಗೀಲ್ಸ್ ಮಾಡಕ್ಕೆ ಬರ್ತಾರಮ್ಮ ಅಂತಂದು. ಎಷ್ಟು ಚಂದ ಮಾಡಕ್ಕೆ ಬರ್ತಾರೆ ನೋಡ್ರಿ. ಹ್ಞೂ, ಫೋಟೋ ಶೂಟ್ ಅದೆಲ್ಲ ಮಾಡಕ್ಕೆ ಬರ್ತಿರ್ತಾರೆ ನೋಡಿ. ಎಷ್ಟು ಚಂದ ರೆಡಿ ಬಂದಾರ ನೋಡೋರು. ಏನೋ ತೊಗೊಂಬಂದಾರ ಮತ್ತಲ್ಲೆಲ್ಲ ಅದಕ್ಕೆಲ್ಲ ಬೇಕಾದಂತ. ತೂ ತೂ ನನ್ನ ಕೈನೂ ಸಾಕತ್ವ, ಇಳಿರಿ ಇಳಿರಿ ಸಾಕು. ಹಾಂ, ಚಲೋ ಅನ್ಸಕೈತೆ, ಚಲೋ ಅನ್ಸಕೈತೆ ಅಂತ್ರಿ. ಮ್ಯಾಲೆ ಹೋಗನ್ರಿ ಈಗ. ಅವ್ರೆಲ್ಲಿ ಹೋದ್ರನ? ಯಾರೊಬ್ರು ಸೀರೆ ಉಟ್ಕೊಂಬಂದ್ರಲ್ಲಮ್ಮ ಈಗ, ಸೀರೆ ಉಟ್ಕೊಂಬಂದ್ರಲ್ಲ ಈಗ. ಚಲೋ ಗಂಗೆ ಉಪ್ಪರ್ ಹಮೆ ಬಿ. ಮ್ಯಾಗ ಹತ್ತನ್ರಿಪ್ಪ ಈಗ. ಇಬ್ರು ಹತ್ತಿದ್ರಿ ಇವ್ರು ನೋಡ್ರಿಪ್ಪ. ಮ್ಯಾಗ ಐತ್ರಿಪ್ಪ ಇದು. ಹತ್ತ ಮಟ್ಟದ ಹೆದರಿಕೆ ಬಂದ ಹಾಕೈತ್ರಿ. ಇಷ್ಟಿಷ್ಟು ಅದಾವ್ರಿ ಪಾಟುಣಿಗೆ ಅವು. ಇವ್ರದ್ದು ಭಾಳ ಆತ್ರಿಪ್ಪ ಅಕ್ಕ ತಂಗಿದ್ರಿ. ಏನಿದೆ ನೋಡ್ರಿ ಕೇರಿ, ನಮ್ಮ ಉಣಕಲ್ ಕೇರಿ.
ನೋಡಾರಿಪ್ಪ, ಇದು ನವಿಲ್ ಹೋಟೆಲ್ ನೋಡೋದು.
ಹಾಂ. ಯಾವ್ದು?
ಅಲ್ಲಿ ಇದ್ದದ್ದು.
ಹೌದಾ?
ಹಾಂ, ಅದು. ಹಾಂ, ನವಿಲ್ ಹೋಟೆಲ್ ಅದು.
ಎಷ್ಟು ಚಂದ ಅನಿಸ್ತೈತೆ ಮಮ್ಮಿ ಮ್ಯಾಲೆ.
ಮಸ್ತ್ ಮತ್ತೆ.
ನೀರ್ ನೋಡು.
ಫ್ರೆಶ್ ಆಕತ್ ನೋಡಮ್ಮ ಅಂತ ಇದ್ರೊಳಗೆ ಬಂದಂದ್ರಲ್ಲ.
ಹ್ಞೂ, ಫ್ರೆಶ್ ಆಕೈತಿ.
ಅರ್ಶಿ ಒಂದು thank you ಹೇಳ್ಬೇಕು.
ಫೋಟೋ ತಗೊಳತ್ತಾಳಿಗೆ.
ಆಕೆ ಒಂದು 20 ರೂಪಾಯಿ 30 ರೂಪಾಯಿ ತಿಂದ್ಲ ಅಷ್ಟ, ಆ ನಮ್ಮ ಮೈಂಡ್ ಫ್ರೆಶ್ ಮಾಡಿದ್ಲಲ್ಲ. ಒಂದಿಷ್ಟು ಜ್ಯೂಸ್ ಕುಡ್ಸ ಕುಡಿ ಅಂತ ನಾವು.
ಅರ್ಶ್ಯಾ ಮತ್ತು ನಾವು ಬಂದೀವಿ ರೀ. ಮಮ್ಮಿನ ಬರತ್ತೆ ಎಲ್ಲ ಹೆದರ್ಕೋತ ಹೆದರ್ಕೋತ ಒಂದೊಂದು ಒಂದೊಂದು ಹೆಜ್ಜೆ ಇಟ್ಕೊಂಡು ಬರತ್ತಾರೆ. ಏನಾಗಲ್ಲ ಬಾ ಮಮ್ಮಿ, ಬಿದ್ರೆ ಬೀಳ್ತಿ, ಬಿದ್ರೆ ಬೀಳ್ತಿ.
ಬಿದ್ರೆ ಬೀಳೆ.
ಹಾಂ, ಅದಲ್ಲ, ಬಿದ್ರೆ ಬೀಳ್ತಿ, ಮತ್ತೇನಾಕೈತಿ?
ಅದ ಅಂತೀನಿ, ಬಿದ್ದು ಬೀಳ್ತಿ, ಅದಕ್ಕೇನಾಕೈತಿ? ಹೆದರಿಕೆ ಬಂದಾಕೈತ್ವಾ, ಇದು ಇಷ್ಟ ಅದಾವ ಇವು.
ಹೌದು, ಸಣ್ಣ ಸಣ್ಣ ಅದಾವು, ಹೆದರಿಕೆ ಬರ್ತೈತಿ.
ಹೆದರಿಕೆ ಬಂದಂಗ ಆಗೈತಿ. ಅಯ್ಯಪ್ಪ. ಮತ್ವಾ?
ಹಾಂ.
ಮತ್ತ?
ಮತ್ತೆ ನೀನ ಹೇಳ್ಬೇಕೀಗ. ಸ್ಕೂಲ್ ಹುಡುಗರು.
ನಾವು ಅಲ್ಲೇ.
ಏನು ಊಟಕ್ಕೆ?
ಸುಮ್ಮನೆ ಅಲ್ಲ, ಅದ್ರ ಜೋಡಿ ಮಾತಾಡ್ಕೊಂತ.
ಹಾಂ.
ಎಲ್ಲಾರು ಎಷ್ಟು ಚಂದ ಎಂಜಾಯ್ಮೆಂಟ್ ಮಾಡತ್ತಾರ್ರಿ. ಫುಲ್ಲು ಖುಷಿ ಆಗತ್ತೆ ರೀ ಎಲ್ಲಾರು ನೋಡಿದ್ರೆ. ನಾವು ಎಂಜಾಯ್ಮೆಂಟ್ ಮಾಡಿದ್ವಿ, ನಮ್ಗೆ ನಾವು ಮಾಡಿದಂತ ಡಬಲ್ ಖುಷಿ ಆಗತೈತ್ರಿ.
ನಾವು ಇನ್ನೂ ಸ್ವಲ್ಪ ಜನ ಇದ್ರೆ ನಮಗೂ ಖುಷಿ ಆಕೈತಿ.
ಖುಷಿ ಆಕೈತೆ.
ನಾವು ಆಟ ಆಡ್ತೀವಿ.
ಹ್ಞೂ, ಹಾಂ, ನೋಡ್ರಿ ಈಗ ಏನಂತ ನೋಡಿ ಅಲ್ಲಿ ಯಾರು ನೋಡಿ ಮತ್ತೆ ಕುಂದ್ರ ತೂಗ್ತೀನಿ ನಾನು.
ಮಮ್ಮಿ, ಅರ್ಶಿಯ ಮತ್ತೇನ ತೊಗೊಂಬರಕ್ಕೆ ಹೊಂಟ್ಲ? ನೀ ಆಗಲೇ.
ಇಲ್ಲ, ಆಕಿ ಕಡೆ ದುಡ್ಡಿಲ್ಲ.
ಆಕೆ ಐಸ್ ಕೊಡ್ಸಾಳ ಆಗಲೇ.
ಐಸ್ ತೊಗೊಂಡಿದ್ಲಕಿ.
ನಾನು ಇದು ಕೊಡಿಸ್ತೇನೆ ಆಕಿ.
ಬೇಕಂತ ಹೇಳಿದ್ರ ತೊಗೊಂಬಾವ ನೀ.
ಹ್ಞೂ.
ನಿನ್ ಕಡೆ ದುಡ್ಡು?
ಅದಾವ.
ಇರ್ಲ ಅಂದ್ರ?
ಅದಾವ ಅದಾವ.
ಅದಾವಿಲ್ಲ.
ಹ್ಞೂ.
ಇರ್ಲ.
ಓಕೆ ತಗೋ.
ಫೋನ್ ಕೊಡ್ತಿದ್ದೆ ಅಷ್ಟ.
ಅದಾವ ಮತ್ತೆ. ಹೋಗೋಣ್ರಿ ಇವಾಗ. ನಿಂತಾಳಲ್ಲ ಅರ್ಶಿಯ. ಹಿಂಗೆ ಹೋದ್ರೆ ಇಲ್ಲೇ ಬರ್ತೈತ್ರಿ ಕ್ಯಾಂಟೀನ್. ಇವಾಗ ಇಲ್ಲೇ ವೇಟ್ ಮಾಡತ್ತೀವಿ ರೀ. ಹೇಳೇವ್ರಿ ಅವ್ರಿಗೆ ಒಂದು ಪ್ಲೇಟ್ ಗೋಬಿ, ಮತ್ತೇನು ಹೇಳಿ ಅರ್ಶಿಯ, ಫ್ರೈಡ್ ರೈಸ ಹೇಳೀವಿ. ಇಲ್ಲೇ ವೇಟ್ ಮಾಡತ್ತೀವಿ. ಅವ್ರು ತೊಗೊಂಬರಕ್ಕೆ ಸ್ವಲ್ಪ ಲೇಟ್ ಆಕೈತಂತ್ರಿ, ಮಾಡಕ್ಕೆ ಲೇಟ್ ಆಕೈತಲ್ರಿ ಮತ್ತು, ಹಾಗಾಗಿ ಇಲ್ಲೇ ಕುಂತೀವಿ ರೀ. ಇಲ್ಲಿ ನೋಡ್ರಿಪ್ಪ, ಇವಾಗ ಅರ್ಶಿಯ ಗೋಬಿ ಮತ್ತು ಎಗ್ ರೈಸ್ ಫ್ರೈಡ್ ರೈಸ್ ತೊಗೊಂಬಂದ್ವಿ ಮಮ್ಮಿ.
ಹ್ಞೂ, ಚಲೋ ಆಯ್ತು.
ಹ್ಞೂ.
ಇಷ್ಟಿಷ್ಟ ಅದು.
ಹ್ಞೂ, ಇಷ್ಟಿಷ್ಟ ಬರ್ತೈತಿ.
ಇವಾಗ ಸಾಕು. ಅವ್ರೇನೋ ಗೋಬಿ ಮಂಚೂರಿ ಒಳಗೆ ಗರಂ ಮಸಾಲ ಹಾಕ್ಯಾರಂತ್ರಿ, ಹೇಳಿ ಬರ್ತಾರಂತ್ರಿ ಇವ್ರು ಹೋಗಿ.
ಗರಂ ಅಲ್ಲ, ಚಿಕನ್ ಮಸಾಲ.
ಚಿಕನ್ ಮಸಾಲ, ಹಾಂ, ಚಿಕನ್ ಮಸಾಲ. ಅಲ್ಲಿ ಏನೋ ಮಾಡಕತ್ತಾರ ಅವ್ರು. ನಾ ಅಂತ ಬರೀ ಅವ್ರನ್ನ ನೋಡೋದು ಆಗ್ಬಿಟ್ಟೈತೆ ನನಗೆ. ಯಾರು ಏನು ಮಾಡಕತ್ತಾರ ಇಲ್ಲಿ, ಏನು ರೀಲ್ಸ್ ಮಾಡ್ತಾರ. ಡ್ರೆಸ್ ಚೇಂಜ್ ಮಾಡ್ದನ ಅದು? ಡ್ರೆಸ್ ಚೇಂಜ್ ಮಾಡ್ದಂತ ನೋಡ್ರಿಪ್ಪ ಅದು. ಚಿಕನ್ ಮಸಾಲ ಹಾಕ್ಯಾರನ ಅವ್ರು ಗೋಬಿ ಮಂಚೂರಿಗೆ? ಹ್ಞೂ ಹ್ಞೂ ನೋಡುವ.
ಅವ್ರ ಬಟ್ಟೆ ಚೇಂಜ್ ಮಾಡ್ಲೇ ಇಲ್ಲ, ಸುಮ್ಮನೆ ಮಾಡ್ಸ್ಕೊಂಡ್ ಹೊಂಟ್ರೆ. ಎಷ್ಟು ದೊಡ್ಡದಾತ್ ನೋಡ್ದ ಆಮೆ ಕಡೆಲ್ಲ, ಅದ್ರೊಳಗೆ ಒಬ್ಬ ಮನ್ ಹ್ಞೂ
ಹೌದು, ದೊಡ್ಡದಾಕೈತಿ. ಒಬ್ರು ಹೊಕ್ಕಿ ಇದು ಡ್ರೆಸ್ ಚೇಂಜ್ ಮಾಡ್ಬೋದು ಅದ್ರೊಳಗ.
ಬಟ್ಟೆ ಚೇಂಜ್ ಮಾಡ್ಬೋದು. ಹ್ಞೂ, ಮಸ್ತ್ ಐತ್ ಬಿಡು. ನಾವು ಇದಕ್ಕೆ ಹೋದಾಗೆ ಮುರುಡೇಶ್ವರಕ್ಕೆ ಹೋಗಿದ್ವಲ್ಲ, ನಾನೀರು ನಾವೆಲ್ಲರೂ ಭಾಳ ಫಜೀತಿ ನಮಗೆ ಬಟ್ಟೆ ಬಿಚ್ಚೋದಲ್ಲಿ.
ಹಾಂ,
ಹ್ಞೂ, ಎಲ್ಲ ಒಳಗೆಲ್ಲ ಇದೆಲ್ಲ ಇದಾತು, ತೊಯ್ದು ಬಿಡ್ತದಿಲ್ಲ ಅರ್ಶಿ, ಗಾಡಿ ಎಲ್ಲ ತೊಯ್ತು.
ಆದ್ರೂ ಮಜಾ ಬಂತು.
ಮಜಾ ಬಂತಲ್ಲ. ಆಪನ್ ಬಿಟ್ಟು ಹೋಗಿದ್ದಕ್ಕ ನಿನಗೆ? ಇಲ್ಲ, ಸಮುದ್ರ ನೋಡಿದಕ್ಕ.
ಸಮುದ್ರ ನೋಡಿದ್ದು.
ಹ್ಞೂ ಹ್ಞೂ, ಸಮುದ್ರ ನೋಡಿದಕ್ಕಂತವ್ರು.
ಕಾಲಾಗ.
ಮೂರು ಬೀಚ್ ಯಾವ ನೋಡಿದೆ ಅರ್ಶಿ ನೀನು?
ಉಡುಪಿದೊಂದ ಮಲ್ಪೆ ಬೀಚ್.
ಓ, ಆಸಿಫಂದು ಇದಕ್ಕೆ ಕೈ ಹಾಕ್ಸಂಬರಕ್ಕೆ ಹೋಯ್ದಲ್ಲ ಮಣಿಪಾಲ್ಗೆ.
ಹಾ.
ಹೌದು ಹೌದು, ಕರೆಕ್ಟ್. ಅಲ್ಲೇ ಫಸ್ಟ್ ನಾವು ನೋಡಿದ್ದು ಸಮುದ್ರ.
ಮತ್ತ ಗೋಕರ್ಣ ಒಂದ, ಮುರುಡೇಶ್ವರ ಒಂದ.
ಹೌದು, ಕರೆಕ್ಟ್ ಕರೆಕ್ಟ್.
ನೆಕ್ಸ್ಟ್ ಗೋವಾಕ್ ಹೋಗ್ಬೇಕೀಗ,
ಗೋವಾಕ್ಕೆ ಹೋಗ್ಬೇಕನೀಗ?
ಗೋವಾ ಬೀಚ್ ನೋಡಾಕ.
ಹಾಂ, ನಾನು ಅರ್ಶಿ ಅಂತ ಹೊಂಟಿವ ನಾಳೆ.
ಗೋವಾಕ ಹೋಗೋಗ್ರಿ, ಶಾಲಿ ಬಿಟ್ಟು ಬರಲ್ಲ, ನನಗ ಕರ್ಕೊಂಡು ಹೋಗ್ಬೇಕು.
ಹಾಂ, ಹೋಗ್ತೀವಿ ಅಂದ್ರೆ ಬರ್ತಾಳಾಕೆ. ಹ್ಞೂ, ಇಲ್ಲ ಅಂತನ.
ಇಲ್ಲ ನೋಡು.
ಹೋಗನ್ರೇನ್ವ ಈಗ?
ಹಾಂ,
ಹೋಗನ್ರೆ? ಸಾಕಾ ಸಾಕಾತ?
ಸಾಕು ಸಾಕು.
ಹ್ಞೂ, ಅರ್ಶಿ ಹೊಟ್ಟೆ ತುಂಬ್ತಲ್ಲ ಈಗ, ನಿಲ್ಲಲ್ಲ ಈಗ.
ನಾವೊಂದ್ ಗೋಲಾ ತಿನ್ಕೊಂಡ್ ಹೋಗೋಣ.
ಮತ್ತೊಂದು ಗೋಲ ತಿಂತೀಯ?
ಪಾನಿಪುರಿ ತಿಂದ್ವಿ ಅಂತ
ಪಾನಿಪುರಿ ಐತೆನ ಅಲ್ಲಿ?
ಪಾನಿಪುರಿ ಇದ್ರೆ ನೋಡೋಣ ಬರ್ರಿ.
ಹ್ಞೂ, ನೋಡ್ರಿ, ಹೊಳ್ಳಿ ನೋಡ್ತಾ ಆಕಿ ಅರ್ಶಿಯ.
ಅರ್ಶಿ ಆ ಕಡೆ ಹತ್ರ ₹1 ಬಿಚ್ಚಲ್ಲ,
ಬೀಸ್ತಾ ನಡಿ, ಬೀಸ್ತಾ.
ನಮ್ದಾದ್ರ ತಿನ್ನಕ್ ಬಿಡಲ್ಲ.
ಬಂದ ತಕ್ಷಣ ಐಸ್ ಕ್ರೀಮ್ ಅದೇನೋ ಜ್ಯೂಸ್ ಬಾಟ್ಲಿ, ನೀರಿನ ಬಾಟ್ಲಿ ತೊಗೊಂಡ್ಲಲ್ಲ. ನೀರ್ದ ಬರ್ರಿ ಮಾ, ಕೈ ತಕೋರಿ, ನೀರ್ದ ಬರ್ರಿ. ಸ್ವಲ್ಪ ಕೈ ತೊಗೊಕ ಅಂತಡ್ರಿ ನೀರ್ದಾಗ. ಇಲ್ಲಿ ನೀರು ಪೈಪ್ನೊಳಗಿಂತ ನೀರು ಬರತ್ತಿದ್ರಿ, ಸ್ವಲ್ಪ ಕೈ ಅದು ತೊಗೊಂಡಿವ್ರಿ. ಇವರೆಲ್ಲ ನೇಕರ್ ನೇಕರ್ಲಿಂತ ಬಂದಾರಂತ ನೋಡ್ರಿ, ಸ್ಟೂಡೆಂಟ್ಸ್ ರೀ ಇವ್ರು. ಈಗ ಹೊರಗಡೆ ಬಂದಿವ್ರಿ ನಾವು. ನಾ ಸ್ವಲ್ಪ ಕೈ ತೊಕೊಂಡು ಹೊರಗೆ ಬರೋ ಮಟ್ಟ ಒಂದು ನಿಮಿಷ ಲೇಟ್ ಆತ. ಅರ್ಶಿಯ ನೋಡ್ರಿ ಅಲ್ಲಿ ಗೋಲ್ಗಪ್ಪದರ ಗಂಟೆ ಬಾರ್ಸ್ಕೊಂಡ್ ತಿಂತಾಳ್ರಿ. ಅರ್ಶಿಯ ನೀನ ಗಂಟೆ ಬಾರ್ಸ ಹತ್ಬಿಟ್ಟಲ್ಲ ಅದನ್ನ, ಗಂಟೆ ಅರ್ಶಿಯನ ಬರ್ಸಾತಲ್ಲ. ನಿಮ್ಗಿಬ್ಬರಿಗೆ ತಗೋರಿ, ಮತ್ತೆ ತೊಗೊಂತೀನಿ ಅಂದ್ರೆ ನಮಗೆ ಬೇಡ.
ಯಾಕ?
ನಾ ಬೇಕಂದ್ರೆ ಫ್ರೂಟ್ಸ್ ತೊಗೊಂಡು ಕೊಡ್ರಿ ನಂಗೆ. ಇಲ್ಲ, ನಾನು ಫ್ರೂಟ್ಸ್ ತೊಗೊಂಡ್ರಿ, ದಾದಿಮ್ಮಾಗೊಂದು, ನನಗೊಂದ್ರಿ, ಅಮ್ಮಗೊಂದು, ನನಗೊಂದು. ಅವರಲ್ಲಿ ಗೋಲ್ಗೊಪ್ಪ ತೊಗೊಳತ್ತಾರ. ಬರ್ರಿ ಮಾ, ಬರೋವ್ರ ಬರ್ರಿ. ಗೋಲ್ಗೊಪ್ಪ ಅಂತಾರೆ, ಏನಂತಾರಿಪ್ಪ ಅವನು? ಒಟ್ಟು ಐಸ್ ಕ್ರೀಮ್ ನೋಡ್ರಿ, ಅದು ತೊಗೊಳಕತ್ತಾರೆ. ಇಲ್ಲಿ ಮತ್ತು ಒಂದು ಡಜನ್ ಅಲ್ಲಿ 1 ಕೆಜಿ ಅಂತಾವು ಬಾಳೆಹಣ್ಣು, ಒಂದು ಡಜನ್ ಮ್ಯಾಲೆ ಬಂದ್ವು. ಅಯ್ಯೋ, ಕಲ್ಲಂಗಡಿ ಬೀಳ್ಸ್ಕೊಂತ ಬರತ್ತೀರಿ ಮಾ ನಾನು. ಅವ್ರ ದಾದಿ ಮಗ ಬಾಳೆಹಣ್ಣು ಜೀವದಾರ, ಸಣ್ಣ ಬಾಳೆಹಣ್ಣಿಗೆ ತೊಗೊಂಡ್ಲಕ್ಕೆ ಯಾರಿಪ್ಪ. ಮತ್ತು ಇದನ್ನು ಒಂದು ತೊಗೊಂಡ್ರಿ ಕಲ್ಲಂಗಡಿನ.
ಈಗ ರೋಡ್ ದಾಟ್ಬೇಕು ನೋಡ್ರಿ ನಾವು. ರೋಡ್ ದಾಟದ್ ಪಜಿತಿ ಈಗ ನಮ್ದು. ನಾವು ಗಾರ್ಡನ್ಗೆ ಅದೆಲ್ಲ ಹೋಗಿ ಬಂದ್ವಿ, ಮಸ್ತ್ ಎಂಜಾಯ್ ಮಾಡಿ ಬಂದ್ವಿ. ಬರಲಿ ಮಟ್ಟ ಅಂದ್ರೆ 2:15 ಆಗಿತ್ತು ರೀ. ಮತ್ತು ಬಂದು ಅಮ್ಮಗೆ ಊಟಕ್ಕೆ ಅದು ಕೊಟ್ವಿ. ಕಲ್ಲಂಗಡಿ ಹಣ್ಣು ತಿಂದ್ರಿ ಮಾ?
ಕಲ್ಲಂಗಡಿ ತಿಂದ ಊಟಕ್ಕೆ ಒಲ್ಲೆ ಅನ್ನಕತ್ತಿದ್ದೆ.
ಏ ಉಣ್ರಿ, ಗುಳಿಗೆ ತೊಗೊಂತ್ರಿ. ಕಲ್ಲಂಗಡಿ ಹಣ್ಣು ತಿಂದಾರ ನೋಡ್ರಿ.
ಚಲೋ ಹತ್ತಿತ್ತದ ಕಲ್ಲಂಗಡಿ ಹಣ್ಣು, ಒಳ್ಳೆ ರುಚಿ ಆಗಿತ್ತು.
ರುಚಿ ಐತಿತ್ತಲ್ರಿ ಅದು.
ಹ್ಞೂ.
ನಾವೊಂದು ತೊಗೊಂಡಿರಿ ಅದನ್ನ, ನಿಮ್ಗೊಂದು ತೊಗೊಂಡಿರಿ. ಅವ್ರು ಇದು ತಿಂದ್ರಿ, ಗೋಲ್ಗಪ್ಪ ಏನಂತಾರಲ್ರಿ, ಅದನ್ನ ತಿಂದ್ರೆ.
ಹ್ಞೂ.
ನಮಗೆ ಇದನ್ನು ತೊಗೊಂಡಿರಿ.
ಹ್ಞೂ, ಚಲೋ ಆಗಿತ್ತು ಹಣ್ಣು.
ಬಾಳೆಹಣ್ಣಿನ ಟೇಸ್ಟ್ ನೋಡಮ್ಮ, ಊಟ ಮಾಡಿ ತಿನ್ರಿ.
ಹೌದು. ಹ್ಞೂ.
ಸಣ್ಣ ಬಾಳೆಹಣ್ಣು ರೀ.
ಸಣ್ಣ ಬಾಳೆಹಣ್ಣ ನಾವು.
ಹ್ಞೂ, ಸಣ್ಣ ಬಾಳೆಹಣ್ಣು ಮಾವು.
ಹ್ಞೂ.
ನಾವು ತಿಂದಿರಿ, ರುಚಿ ಅದ ನೋಡ್ರಿ. ಅವ ಚಲೋ ಅಂತದ್ರಿ ಸಣ್ಣ ಬಾಳೆಹಣ್ಣು.
ಹೌದು.
ನಮಗಿದು ಹಾಂ, ನಮಗೊಬ್ರು ಸಬ್ಸ್ಕ್ರೈಬರ್ ಫೋನ್ ಹಚ್ಚಾರಿಪ್ಪ, ಇದ್ರಲಿಂತ ಅಥಣಿ ಅಂತ ದೀಪಾ ಅಂತೇಳಿ ಅಂದಂತ್ರಿ ಅವ್ರ ಹೆಸರು ರೀ. ಅವ್ರದ್ದು ಸೌಂಡ್ ತೊಗೋಬೇಕಂದ್ರೆ ಇದು ಅಜ್ಜಿ ಫೋನ್ ರೀ ಇದು. ಇದು ಸೌಂಡ್ ಜಾಸ್ತಿ ಇಲ್ಲ ರೀ ಇದು. ನಮಗೆ ಖುಷಿ ಆಗತೈತ್ರಿ ನಿಮ್ಮ ಜೋಡಿ ಮಾತಾಡಿರಿ. ನಮಸ್ಕಾರ ಮೇಡಮ್ಮ, ನೀವು ಆರಾಮದಿರಲ್ರಿ? ಹಾಂ, ಆರಾಮದೀವಿ ನೋಡ್ರಿಪ್ಪ. ಬರ್ರಿ. ಹಾಂ, ಇನ್ನೂ ಇಲ್ರಿ, ಇನ್ಮೇಲೆ ಕುಡಿಬೇಕ್ರಿ ಚಾ. ಅಷ್ಟು ಹೋಗಿ ಬರೋ ಮಟ್ಟ ಅಂದ್ರೆ ಸುಸ್ತಾಗ್ಬಿಟ್ಟತ್ರಿಪ್ಪ. ನಾನಂತೂ ಮನ್ಕೊಂಡ್ಬಿಟ್ಟಿದ್ದೆ. ನೀನು ಮಾಡತ್ತೀಯಾರಿಪ್ಪ?
ಹ್ಞೂ.
ಇಲ್ಲೊಂದು ಬಿಟ್ಟೈತೆ ನೋಡು, ಅಕ್ಕಿ ಕೊಟ್ಟೆನ ಅದನ್ನ ಹೂವು.
ಹಾಕೊಂತಾಳ.
ಇಲ್ಲೊಂದು ಐತೆ ನೋಡು, ಕಟ್ ಮಾಡಿ. ಅರಿ ಅದಾವ, ಕಟ್ ಮಾಡ್ರಿ ಇಟ್ಕೋ ಅದನ್ನ.
ಅದನ್ನ ಹಾಕೊಂತೇನೆ. ಇನ್ನೂ ಆಗ್ಬೇಕದು.
ಅದು ಒಣದೆಲ್ಲ ತೆಗೆದೇನ ಅದನ್ನ? ಎಷ್ಟು ಬಟಾ ಬೈಲ ಅದಂಗೆ ಹತ್ತು ನೋಡೋದು. ಏ, ಎಷ್ಟಕ್ಕೊಂತ ಬಂದೈತೆ ಅದು.
ಇದ ನೋಡಿ.
ಹೌದು, ಕೈಗೆ ಏನ್ರ ಮಾಡ್ಕೊಂಡು ನೋಡು, ಏನು ಚುಚ್ಚಿಚು ಮತ್ತೆ ಹುಷಾರಂತದ.
ಇನ್ನೊಂದೆರಡು ಗಿಡ ಹಚ್ಬೇಕಿಲ್ಲ.
ಅಷ್ಟ ತುಂಬ್ಯಾವು.
ನನಗೆ ಗಿಡ ಅಂದ್ರೆ ಭಾಳ ಇಷ್ಟ.
ಹ್ಞೂ, ನಿನಗೆ ಗಿಡ ಅಂದ್ರೆ ಇಷ್ಟ ನಿನಗೆ, ಬೆಕ್ಕಂದ್ರೆ ಇಷ್ಟ ನಿನಗೆ.
ಈಗ ನೀರು ಹಾಕಿಲ್ಲ ಇದಕ್ಕೆ.
ಒಣಗಿ ಹಬ್ಬ ಇದು ಮೀನು ಸಾಮಾನು ತೆಗಿಯಾಕತ್ರ.
ಬೇಕಂತ ಸಿಗಾತಿಲ್ಲ. ಆತ ಅದ.
ಇಲ್ಲಿ ನೋಡ್ರಿಪ್ಪ, ನಾವು ಅಂಗಡಿ ಬಂದ್ವಿ, ಎಲ್ಲ ಬುಟ್ಟಿ ಎಲ್ಲ ಕೆಳಗಿಟ್ಟಿವ್ರಿ. ಸಿದ್ದಪ್ಪಜ್ಜನ ಜಾತ್ರೆ ಸಂಬಂಧ ನೋಡ್ರಿ, ಎಲ್ಲ ಗಿಡ ಗಿಡ ಎಲ್ಲ ಕಡೆ ಹಾಕತ್ಬಿಟ್ಟಾರಿ ನೋಡ್ರಿ. ಟೈಮ್ ನೋಡ್ರಿಲ್ಲ, ಅಲ್ಲೇ 6 ಗಂಟೆ 15 ನಿಮಿಷ ಆತು. ಇವಾಗ ಸಾಮಾನೆಲ್ಲ ಮ್ಯಾಗ ಎತ್ತಿ ಬಿಟ್ಟು, ಕಸ ಹೊಡೆದು ಎತ್ತಿ ಬಿಟ್ಟು ಬಂದ್ವಿರಿಪ್ಪ. ಅದು ಜಾತ್ರೆ ಸಂಬಂಧ ಇದನ್ನ ಮಾಡತ್ತಾರೇನ್ರಿ ಅಲ್ಲಿ. ಈಗ ಸಿದ್ದಪ್ಪಜ್ಜನ ಜಾತ್ರೆ ಬಂತು, 26ನೇ ತಾರೀಕಿಗೆ ಐತೆ ಅಂತ ಹೇಳಕತ್ತಾರೆ. ಆ ಜಾತ್ರೆ ಸಲುವಾಗಿ ಎಲ್ಲ ರೋಡ್ ಎಲ್ಲ ಇದು ಮಾಡ್ಬೇಕಾರೆ ಮತ್ತೆ ತೇರು ಎಳಿತಾರಲ್ರಿ, ಅವು ಎಲ್ಲ ಗಿಡ ಎಲ್ಲ ಬಗ್ಬಿಟ್ಟವು, ರೋಡಿನ ಮ್ಯಾಗ ಬಂದ್ಬಿಟ್ಟವ್ರಿ ಅವು. ಹಾಗಾಗಿ ಅವನ್ನೆಲ್ಲ ಹರಿ ಪರಿ ಎಲ್ಲ ಕಡಿಯಾಕತ್ತಾರ ಇಲ್ಲಿ. ನಮಗೆ ಹಚ್ಚಕ್ಕೆ ಸ್ವಲ್ಪ ಇದಾತ್ರಿ ಅಲ್ಲಿ. ಇವಾಗ ಮುಗೀತದೆಲ್ಲ, ಮುಗೀತು. ಹಾಗಾಗಿ ಹಚ್ಚಿ ಬಂದೆ ರೀ ನಾನು. ಆರಿಫರ್ ಇಲ್ರಿ ಇಲ್ಲಿ. ಆರಿಫ ಹರ್ಷ ನಸ್ರನ್ ಮನೆ ಹೋಗ್ಯಾರಿ, ಬಾ ಅಂತ ಹೇಳಿದ್ಲ ರೀ. ಕಸ ಹೊಡೆದು ಬಾಂಡೆ ಗಿಂಡೆ ಎಲ್ಲ ತಿಕ್ಕಿಟ್ಟು ಹೋಗ್ಯಾರಿ ಅವ್ರು. ನಾನೀಗ ಸ್ವಲ್ಪ ಫ್ರೆಶಪ್ ಆಗಿ ದೇವ್ರ ದೀಪದ ಹಚ್ತೀನಿ ರೀ. ಇವಾಗ ನೋಡ್ರಿ, ನಾನು ಹೋಗಿ ಅಮ್ಮ ಮತ್ತು ಚಹಾ ಕೊಟ್ಟು ಬಂದೆ ರೀ. ಚಹಾ ಕೊಟ್ಟು ಹಂಗೆ ಬರೋ ಮುಂದೆ ಸೊಪ್ಪು ತೊಗೊಂಬಂದಿರಿ. ಇದು ಉಳ್ಳಾಗಡ್ಡಿ ಸೊಪ್ಪು ರೀ. ಆಮೇಲೆ ಕಡೆ ಇದು ಪಾಲಕ್.
ಇದು ಮೆಂತ್ಯ ತೊಗೊಂಬಂದಿನಿ, ಇದನ್ನ ಸೋಸಾಕತ್ತೀನಿ ರೀ. ಮೆಂತ್ಯ ಸೊಪ್ಪಿನ ಪಲ್ಯನ ಮಾಡಿದ್ರೆ ಆಯ್ತು ಅಂತ ಹೇಳಂದ್ರಿ. ಸೋಸಿ ಪಲ್ಯ ಮಾಡಿ ಅನ್ನ ರೊಟ್ಟಿ ಮಾಡ್ಬೇಕ್ರಿ ಈಗ. ಹುಡುಗರು ಇನ್ನೂ ಬರಲಿಲ್ಲ ರೀ, ನಮ್ಮ ನಸ್ರ ಮನೆಗೆ ಹೋದಾರ. ಈಗ ಇಲ್ಲಿ ಸೊಪ್ಪು ಸೋಸ್ಕೊಂಡು ಸೊಪ್ಪಿನ ಪಲ್ಯ ಮಾಡಿದ್ರಿ, ಮೆಂತ್ಯ ಸೊಪ್ಪು. ಇಲ್ಲೇ ಅನ್ನ ರೆಡಿ ಆತ್ರಿ. ಆಮೇಲೆ ಕಡೆ ಇದು ಮಸಾಲೆ ಮಾಡೀನಿ ರೀ, ಮೀನು ಸಾರು ಮಾಡ್ಬೇಕಂತ್ರಿ. ಮಸಾಲೆ ಮಾಡಿದೆ, ಆದ್ರೆ ಮೀನು ಅಲ್ಲೇ ಅದಾವ್ರಿ ಇನ್ನು. ಹಾಗಾಗಿ ಅವ್ನು ತೊಗೊಂಬಂದ್ಮೇಲೆ ಮಾಡಬೇಕು. ರೊಟ್ಟಿ ಮಾಡಿಟ್ಟು ಮೀನು ಇಸ್ಕೊಂಬರಕ್ಕೆ ಹೋಗ್ತೀನಿ ರೀ. ಈಗ ಆಕಿ ನಸ್ರಿನ ಫೋನ್ ಹಚ್ಚಿದ್ದೆ, ಕಳಿಸ್ತೇನವ ಅಂತಂದು, ಯವ್ವ ಇನ್ನೊಂದು 2 ನಿಮಿಷ ಇರು ಸುಮ್ ಕುಂದ್ರ ಅನ್ನಕತ್ಲ. ಆಯ್ತು ಬಿಡವ ಅಂತಂದು ನಾನು ಜಲ್ದಿ ಮಾಡಾಕತ್ತೀರಿ ಅಡಿಗೆ. ಇಲ್ಲಿ ರೊಟ್ಟಿ ಲಾಸ್ಟ್ನೇದು ರೊಟ್ಟಿ ರೀ ಇದು. ರೊಟ್ಟಿ ಮಾಡಿದೆ ನಾನು. ಇದು ಮೀನು ಕೊಟ್ಟು ಕಳ್ಸ್ಯಾರಿಲ್ಲಮ್ಮ ಆಸಿಫನ ಕೈಯಾಗ ರೀ. ಎಷ್ಟು ತಾಜಾ ಐತೆ ನೋಡ್ರಿ ಮೀನು. ಇದನ್ನು ರೊಟ್ಟಿ ತಕೊಂಬಿಡನ್ರಿ. ರೊಟ್ಟಿ ಇದ್ದು ರೀಪ ನಮ್ಮ ಮನೆ ಒಳಗೆ ರೀ. ನಮ್ಮ ಈಕಿ ಸೋಫಿಯಾ ಬಂದಿದ್ರಿ ನಿನ್ನೆ ರೀ. ಇದು ರೊಟ್ಟಿ ಚಪಾತಿ ಎಲ್ಲ ಕಟ್ಕೊಂಬಂದ್ರಿ ಈಕಿ. ತೆಳ್ಳನ್ ರೊಟ್ಟಿ ರೀ, ಚಪಾತಿ. ಬೆಳಗ್ಗೆ ಎದ್ದು ಚಪಾತಿ ಮತ್ತು ಬಿಸಿ ಮಾಡ್ಕೊಂಡು ಚಾದೊಳಗೆ ಅವನ್ನ ತಿಂದಿದ್ದೀರಿ ನಾವು. ಕಾಳಿನ ಪಲ್ಯ ಅದೆಲ್ಲ ತೊಗೊಂಬಂದ್ರಿ ಈಕಿನ ನೋಡಿರಿ. ಇದು ಬಿಸಿ ಮಾಡಿದ್ದೆ ರೀ ನಾನು ಎಣ್ಣೆ ಹಚ್ಚಿ ಮತ್ತೆ ಚಪಾತಿ ರೀ. ಅದೇ ಎಷ್ಟು ತೆಳ್ಳ ಮಾಡ್ಯಾರ ನೋಡ್ರಿ ಅವ್ರು ರೊಟ್ಟಿ ರೀ. ಇವೆಲ್ಲ ಕಟ್ಕೊಂಬಂದ್ವಿ ಆಕಿನ ರೀ. ಅಮ್ಮಗೆ ಅಲ್ಲಿ ಬರಲ್ಲಲ್ರಿ, ಹಾಗಾಗಿ ನಾನೀಗ ಮೆತ್ತನ ರೊಟ್ಟಿ ಮಾಡಿಟ್ಟೆ ರೀ. ಮೀನು ಸಾರು ರೆಡಿ ಆತ್ರಿ. ಇಲ್ಲಿ ಮೀನು ಫ್ರೈ ಮಾಡತ್ತೀನಿ. ನಾವು ಜೋಳ ಹಿಟ್ಟು ಕೈ ಹಚ್ಚಿ ಕರಿತೀವಿ ರೀ. ಇಲ್ಲಿ ನೋಡ್ರಿಪ್ಪ, ಮೀನದ ಫ್ರೈನ ಮಾಡಿದೆ ನಾನು. ರವೆ ಮೀನು ನೋಡ್ರಿ ಇವು. ಇದು ರೀ ರವೆ ಮೀನು. ಇವನ್ನ ಮುಚ್ಚಿಡನ್ರಿ ಈಗ. ಮತ್ತು ಮನೆಗೆ ಯಾರೇನ ಎಲ್ಲ ಏನೆಲ್ಲ ಬೆಕ್ಕು ಒಂದ ಸುಲಿಸ್ತೈತ್ರಿ. ಇದನ್ನು ಮುಚ್ಚಿಟ್ಟು ಇದಕ್ಕೆ ಹೋಗ್ತೀನಿ ರೀ ನಾನು ಒಣ ಮೀನು ತೊಗೊಂಬರಕ್ಕೆ. ಇದ್ರ ಕೆಳಗೆ ಇಟ್ಬಿಡ್ತೀನಿ ರೀ <laughs> ಗ್ಯಾಸಿನ ಕೆಳಗೆ. ಅಂದ್ರೆ ಬೆಕ್ಕಿಗೆ ಎತ್ತಕ್ಕೆ ಬರಂಗಿಲ್ಲ, ಇದು ಮಾಡಕ್ಕೆ ಬರಂಗಿಲ್ಲ ರೀ. ಇದ್ರ ಕೆಳಗೆ ಇಟ್ಬಿಟ್ಟಿರ್ತೀವಿ ನಾವು ಮೀನ. ಈಗ ಹಂಗೆ ಮಾಡ್ತೀನಿ ರೀ, ಗ್ಯಾಸಿನ ಕೆಳಗೆ ಇಟ್ಬಿಡ್ತೀನಿ.
ಇವಾಗ ನೋಡ್ರಿಪ್ಪ ಫ್ರೆಂಡ್ಸ, ನಾನು ಮತ್ತು ಅರ್ಷಿಯ ನೆಸನಾಪರ ಮನೇಲಿಂದ ಬಂದೀವಿ ರೀ. ಸ್ವಲ್ಪ ಹೊಲಿಯೋದಿತ್ತು ರೀ, ಅದೆಲ್ಲ ಜಂಪ್ ಬ್ಲೌಸ್ ಅದೆಲ್ಲ ಹೊಲ್ಕೊಂಡು ಬಂದ್ವಿ ರೀ. ಮತ್ತು ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ. ಮತ್ತು ಇನ್ಸ್ಟಾಗ್ರಾಮ್ ಐತ್ರಿ, ಅಲ್ಲೂ ಫಾಲೋ ಮಾಡ್ಕೊರಿ. ಅಲ್ಲಿಯೂ ಭಾಳ ಜನ ನಮಗೆ ಸಪೋರ್ಟ್ ಮಾಡತ್ತೀರಿ ಫ್ರೆಂಡ್ಸ, ಹಿಂಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.